ಗಂಗಾವತಿ ನಗರದ ಸಿಬಿಎಸ್ ವೃತ್ತದಲ್ಲಿ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೆಡಿಎಸ್ಎಸ್ ವಿಭಾಗೀಯ ಸಂಚಾಲಕ ಹಂಪೇಶ ಹರಿಗೋಲ್ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರ ಮತ್ತು ಭತ್ತಕ್ಕೆ ಬೆಂಬಲ ಬೆಲೆ ಹಾಗೂ ತುಂಗಭದ್ರಾ ಡ್ಯಾಮಿನ ನೀರನ್ನ ಎರಡನೇ ಬೆಳೆಗೆ ಕೊಡಬೇಕೆಂದು ಒತ್ತಾಯಿಸಿ ಗಂಗಾವತಿಯ ಸಿಬಿಎಸ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ತಹಸೀಲ್ದಾರರ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಪಂಪಣ್ಣ ನಾಯಕ, ಹಾಲನಗೌಡ ಮತ್ತು ಕನಕಪ್ಪ ನಾಯಕ, ಅಂಬರೀಷ ಸಿಂಗನಾಳ ಮತ್ತು ಶ್ರೀಕಾಂತ ಹಣವಾಳ ಮತ್ತು ಶೇಖರಪ್ಪ ದೇವಲಾಪುರ, ಹನುಮನಗೌಡ ಹಿರೇಕೇಡ ಮತ್ತು ಬಸವರಾಜ ಕಮಲಾಪುರ, ನಾಗರಾಜ ಕಮಲಾಪುರ ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷ ದುರ್ಗಪ್ಪ ಹೊಸಳ್ಳಿ, ವಿಭಾಗ ಕಾರ್ಯದರ್ಶಿ ಜಂಬಣ್ಣ, ಕನಕಗಿರಿ ತಾಲೂಕು ಅಧ್ಯಕ್ಷ ಹನುಮನಗೌಡ ವಿಠಲಾಪುರ ಮತ್ತು ಜಿಲ್ಲಾ ಖಜಾಂಚಿ ಯಮನೂರಪ್ಪ ನಾಯಕ ಹುಲಿಹೈದರ ಸೇರಿದಂತೆ ರೈತ ಸಂಘ ಮತ್ತು ಕೆಡಿಎಸ್ಎಸ್ ಸಂಘದ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಜೆಡಿಎಸ್ ಮುಖಂಡರಾದ ರಾಜು ನಾಯಕ ಭಾಗವಹಿಸಿದ್ದರು. ವರದಿ ಶರಣಪ್ಪ ಗಂಗಾವತಿ, PrajaPower news.
ಈ ಹದಿನೈದು ಗೇಟ್ಗಳನ್ನು ರೆಡಿ ಮಾಡೋದಕ್ಕೆ ಎರಡೂವರೆ ತಿಂಗಳು ಈಗ ಸಮಯವನ್ನು ಪಡೆದಿದ್ದಾರೆ ಅವರು. ಇನ್ನು ಹದಿನೆಂಟು ಗೇಟ್ಗಳನ್ನು ಮಾಡೋದಕ್ಕೆ ಇನ್ನು ಎರಡು ಮೂರು ತಿಂಗಳು ಬೇಕು. ಆ ನೀರನ್ನು ಉಪಯೋಗ ಮಾಡಿ ರೈತರ ಬೆಳೆಗಳಿಗೆ ಬಿಡೋದು. ಯಾಕಂದ್ರೆ ಇಲ್ಲಿ ದೇಶದ ಏಳೆಂಟು ಕೋಟಿ ಜನಗಳಿಗೆ ಇವತ್ತು ಅನ್ನ ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬ ಮಾನವನು ಕೂಡ ಅನ್ನ ಇಲ್ಲದ ಇವತ್ತು ಬದುಕಂಥದ್ದಿಲ್ಲ. ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದು, ಆ ಈ ಆಹಾರ ಭದ್ರತೆ ಕೊರತೆ ಆಗ್ತಕ್ಕಂಥದ್ದು ನಿಮಗೆ ಆಗಬಾರ್ದು. ಹಿಂದೆ ಕೇಂದ್ರ ಕೂಡ ನಾವು ಅಕ್ಕಿ ಕೊಡ್ರಿ ಅಂತ ಕೇಳೋಕೆ ಹೋದ್ರಿ. ಹಂಗಾಗಿ ಜನರ ಹಿತ ದೃಷ್ಟಿ ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಒಳ್ಳೇದಾಗಲಿ ಅಂತೇಳಿ ನಾವು ಎರಡನೇ ಬೆಳೆಗೆ ನೀರು ಕೇಳ ಕೊಡ್ತಾ ಕೊಡ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ತಾವು ಕೂಡ ಗಂಭೀರವಾಗಿ ಸಭೆಯನ್ನು ಕರೆದು ಸಂಬಂಧಪಟ್ಟ ಕೇಂದ್ರ ಮತ್ತು ರಾಜ್ಯಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಡಿಸಿ ಇದನ್ನ ರವಾನೆ ಮಾಡಿ ನ್ಯಾಯ ಕೊಡಿಸೋದಕ್ಕೆ ತಮ್ಮದು ಬಹುಪಾತ್ರವಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಅಪರ ಜಿಲ್ಲಾಧಿಕಾರಿ ಮತ್ತು ಮತ್ತು ತಾಲೂಕು ಆಡಳಿತ ಮುಖಾಂತರ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವು ಮನವಿಯನ್ನು ಕೊಡಿಸ್ತಾ ಇದ್ದೀವಿ. ಮತ್ತು ಇದುವರೆಗೆ ನಾಡಿನ ಎಲ್ಲರಿಗೆ ಭದ್ರತೆ ಆಗಿರ್ತಕ್ಕಂಥ ಇವತ್ತು ಪೊಲೀಸ್ ಇಲಾಖೆ ಕೂಡ ನಮಗೆ ರೈತರಿಗೆ ಸಹಕಾರವನ್ನು ಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೆ ಹೋರಾಟಗಾರರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಇವತ್ತು ಬೆಳಗಾವಿನಲ್ಲಿ ಹೋರಾಟ ಮಾಡ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಜಯವಾಗಲಿ, ರಾಜ್ಯ ಸರ್ಕಾರ ಕೊಡಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅತಿ ಹೆಚ್ಚು ಭತ್ತ ಬೆಳೆಗಾರರು ಮತ್ತು ತುಂಗಭದ್ರಾ ಜಲಾಶಯ ಎರಡನೇ ಬೆಳೆ ನೀರಿಗೆ ಎಲ್ಲರಿಗೆ ಒಳ್ಳೇದಾಗಲಿ ಅಂತೇಳಿ ಹಾರೈಸಿ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ.
ಎರಡು ಇದ್ರೆ ಒಂದು ವಾರದೊಳಗ ರೈತರ ಸಭೆ ಕರೀಲಿಲ್ಲ ಅಂದ್ರೆ ನಾವು ನಿಮ್ಮ ಕಾರ್ಯಾಲಯ ಮುಂದೆ ಬಂದು ಕುಂದ್ರೋದಿಲ್ಲ. ಯಾಕಂದ್ರೆ ಇಲ್ಲಿ ಭತ್ತ ಬೆಳೆಗಾರರು ಈಗ ಸಾವಿರದ ನಾಲ್ಕುನೂರು ರೂಪಾಯಿ ನಡೀತಾ ಇದೆ. ಎಪ್ಪತ್ತೈದು ಕೆಜಿ ನೆಲ್ಲಿಗೆ ಸಾವಿರದ ನಾಲ್ಕುನೂರು ರೂಪಾಯಿ ಇವತ್ತು ಮಾರ್ಕೆಟ್ ನಡೀತಾ ಇದೆ. ರೈತ ಬ- ಹಿಂಗಾದ್ರೆ ಯಾವ ರೀತಿಯಿಂದ ಉಳಿಯೋಕೆ ಸಾಧ್ಯ? ಯಾಕಂದ್ರೆ ಐವತ್ತು ಕೆಜಿ ಗೊಬ್ಬರ ಚೀಲ ಸಾವಿರದ ಏಳ್ನೂರು ರೂಪಾಯಿ ಇವತ್ತು ಮಾರಾಟ ಆಗ್ತಾ ಇದೆ. ಪೆಟ್ರೋಲ್, ಡೀಸೆಲ್, ಇನ್ನು ಎಲ್ಲಾ ತರ ಬೈ ಪ್ರಾಡಕ್ಟ್.
ಜಾಸ್ತಿ ಆಗ್ತಾ ಇದೆ. ನಾವು ಹೇಳೋದಷ್ಟೇ, ಈಗ ಹಿಂದೆ ಕೂಡ ಕೊಟ್ಟರು ಕೂಡ ಕರೆದಿಲ್ಲ ಸರ್. ಯಾಕಂದ್ರೆ ನಾವು ಇಲ್ಲಿ ಯಾಕೆ ಆಕ್ರೋಶ ವ್ಯಕ್ತಪಡಿಸ್ತೀವಿ ಅಂದ್ರೆ, ಇಲ್ಲಿ ಭತ್ತ ಬೆಳೆಗಾರರು ಇವತ್ತು ರೋಡಿಗೆ ಬಿದ್ದು ಸಾಯ್ತಾ ಇದ್ದಾರೆ. ಒಂದ್ ಕಡೆ ಒಂದ್ ಕಡೆ ಜಲಾಶಯದಲ್ಲಿ ಎಂಬತ್ತು ಟಿ ಎಂ ಸಿ ನೀರು ಇದ್ರೂ ಕೂಡ ಎರಡನೇ ಬೆಳೆಗೆ ನೀರು ಬಿಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ. ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಈಗೇನು ಸರ್ಕಾರ ಕೇಂದ್ರ ನಿಯೋಗ ಮಾಡಿರ್ತಕ್ಕಂಥದ್ದು, ಬೆಳೆ ಆಯೋಗ ಮಾಡಿರ್ತಕ್ಕಂಥದ್ದು, ಬೆಳೆ ಆಯೋಗದ ವರದಿ ಪ್ರಕಾರ ನಮ್ಮ ಭತ್ತಕ್ಕೆ ಸೂಕ್ತವಾದ ಬೆಲೆ ಎರಡು ಸಾವಿರ ಚಿಲ್ಲರೆ ಕೊಡ್ಬೇಕಂತ ಇದೆ. ಆದ್ರೂ ಕೂಡ ಇಲ್ಲಿ ಭತ್ತ ಖರೀದಿ ಕೇಂದ್ರ ತೆಗೆದಾಗ ಮಾತ್ರ ರೈತರಿಗೆ ನ್ಯಾಯ ಸಿಗಕ್ಕೆ ಸಾಧ್ಯ, ಇಲ್ಲಂದ್ರೆ ಸಾಧ್ಯ ಇಲ್ಲ. ಈಗ ಕಳೆದ ಎಂಟು ದಿನಗಳಿಂದ ಈಗೇನು ನಮ್ಮ ಬೆಳಗಾವಿಯಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇಡೀ ನಾಡನಗಲು ಉದ್ದಗಲಕ್ಕೂ ಕೂಡ ರೈತರ ಚಳವಳಿಯನ್ನು ಮಾಡ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಅಲ್ಲಿ ಕೂಡ ಹೋಗ್ತಾ ಆಗ್ತಾ ಇಲ್ಲ. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಇಂಥ ಒಂದು ರೈತರ ಸಂದರ್ಭದಲ್ಲಿ ತಾವು ಮುಂದಾಳತ್ವ ವಹಿಸಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ದೇಶದ ಪ್ರಧಾನಮಂತ್ರಿಗಳು ಕೂಡ ತಾವು ಭೇಟಿಯಾಗಿ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕಾಗಿದೆ, ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ತುಂಗಭದ್ರಾ ಜಲಾಶಯ ರಾಜ್ಯಕ್ಕೆ ತೆರಿಗೆ ಹೋಗ್ತಕ್ಕಂಥ ಸುಮಾರು ತುಂಗಭದ್ರಾ ಜಲಾಶಯ ಜೀವನಾಡಿ ಮಡಿಲಿನಲ್ಲಿ ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ನಾಲ್ಕು ಜಿಲ್ಲೆಯ ಜೀವನಾಡಿ. ಇಲ್ಲಿ ಭತ್ತ, ಹತ್ತಿ, ಮೆಣಸಿನಕಾಯಿ ಇನ್ನಿತರ ಎಲ್ಲ ಬೆಳೆಗಳು ಕೂಡ ಇಲ್ಲಿ ಹೈಯೆಸ್ಟ್ ಬೆಳೀತಾ ಇದೆ. ನಾವು ಸರ್ಕಾರದ ರಾಜ್ಯದ ಬಜೆಟ್ ನಾಲ್ಕು ಲಕ್ಷ ಕೋಟಿ ಇದೆ. ಈ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ನಾಲ್ಕು ಲಕ್ಷ ಕೋಟಿ, ಒಂದು ಲಕ್ಷ ಕೋಟಿ ಈ ತುಂಗಭದ್ರಾ ಜಲಾಶಯ ಮಡಿಲಿಂದ ಸರ್ಕಾರಕ್ಕೆ ತೆರಿಗೆ ಹೋಗ್ತಾ ಇದೆ. ಯಾಕಂದ್ರೆ ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸೇರಿದೆ. ಒಂದು ಕಡೆ ಭತ್ತ ಬೆಳೆಗಾರರಿಂದ ತೆರಿಗೆ ಹೋಗ್ತಾ ಇದೆ, ಒಂದು ಕಡೆ ಮೆಣಸಿನಕಾಯಿ ಬೆಳೆಗಾರರಿಂದ ಹೋಗುತ್ತಾ, ಹತ್ತಿ ಬೆಳೆಗಾರರಿಂದ ಮತ್ತು ಬಾಳೆ ಬೆಳೆಗಾರರು, ಇನ್ನಿತರ ಎಲ್ಲ ಬೆಳೆಗಾರರು, ತೊಗರಿ ಬೆಳೆ ಇದೆ, ಎಲ್ಲ ಬೆಳೆಗಿಂದ ಸರ್ಕಾರಕ್ಕೆ ತೆರಿಗೆ ಹೋಗುತ್ತಾ. ಈ ಮುಕುಂದ ಸ್ಟೀಲು, ಬಲ್ಡೋಟ ಕಂಪನಿಗಳಂತವು ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ನೀರಿರೋದಕ್ಕೆ ಕಾರ್ಖಾನೆಯಲ್ಲಿ ಲಕ್ಷಾಂತರ ಟನ್ ಉತ್ಪಾದನೆ ಆಗುತ್ತೆ. ಅದು ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗುತ್ತೆ. ನಾವು ಒಂದು ಲಕ್ಷ ಕೋಟಿ ರೂಪಾಯಿ ಸರ್ಕಾರಕ್ಕೆ ತೆರಿಗೆ ಕೊಡ್ತಾ ಇದ್ದೀವಿ ರಾಜ್ಯಕ್ಕೆ, ಕೇಂದ್ರಕ್ಕೂ ಕೂಡ ಒಂದು ಲಕ್ಷ ಕೋಟಿ ರೂಪಾಯಿ ನಾವು ತೆರಿಗೆಯನ್ನು ಕೊಡ್ತಾ ಇದ್ದೀವಿ. ಆದ್ರೂ ಕೂಡ ಇಲ್ಲಿ ಭತ್ತ ಬೆಳೆಗಾರರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಮತ್ತು ತುಂಗಭದ್ರಾ ಕ್ರಷ್ ಗೇಟ್ ಕಿತ್ತಿದ್ರು ಕೂಡ ಇದುವರೆಗೆ ಎಂಟೊಂಬತ್ತು ತಿಂಗಳಾದ್ರೂ ಕೂಡ ಟೆಂಡರ್ ಬಹಳಷ್ಟು ವಿಳಂಬನೆ ಮಾಡಿದ್ರು. ಈಗ ಜಲಾಶಯದಲ್ಲಿ ನಾವು ಗೇಟ್ಗಳನ್ನು ಹಾಕಬೇಕು, ನಾವು ಬೇಸಿಗೆ ಬೆಳೆಗೆ ನೀರು ಕೊಡುವುದ ಕೊಡೋಕ್ಕಾಗಲ್ಲ ಅಂತೇಳಿ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಒಂದು ಹನಿ ನೀರು ಸಂಗ್ರಹ ಆಗಬೇಕಾದ್ರೂ ಬಹಳಷ್ಟು ಕಷ್ಟ ಇದೆ ಸರ್. ಆ ಒಂದು ನಿಟ್ಟಿನಲ್ಲಿ ಜಲಾಶಯದಲ್ಲಿ ಎಂಬತ್ತು ಟಿ ಎಂ ಸಿ ನೀರು ಸಂಗ್ರಹ ಇದೆ. ನಾನು ಅಲ್ಲಿ
ನಮ್ಮ ಜಿಲ್ಲೆಯ ಒಂದು ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ ಅವರು ಇಂದಿಗೆ ಇವತ್ತಿನವರೆಗೂ ಒಂದು ಭತ್ತದ ಖರೀದಿ ಕೇಂದ್ರ ತೆಗೆಯುವಲ್ಲಿ ವಿಫಲವಾಗಿದ್ದಾರೆ. ಹಾಗೂ ಈ ಕಲ್ಯಾಣ ಕರ್ನಾಟಕದ ಅತಿ ಹೆಚ್ಚಿನ ಹೆಚ್ಚು ಬೆಳತಕ್ಕಂತ ತೊಗರಿ ಬೆಳೆಗೆ ಇವತ್ತಿನಿಂದಾಗ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಅದೇ ರೀತಿಯಾಗಿ ಇವು ಈ ಒಂದು ತುಂಗಭದ್ರಾ ಜಲಾಶಯದ ನೀರು ಎರಡನೇ ಬೆಳೆಗೆ ನೀರನ್ನು ನೀಡಲೇಬೇಕು. ಹಾಗೂ ಇವತ್ತಿನ ದಿನ ಶಿವರಾಜ್ ತಂಗಡಗಿ ಅವರು ಇವತ್ತು ಜಾಣನಡೆಯನ್ನು ತೋರಿಸ್ತಾ ಇದ್ದಾರೆ. ಎರಡನೇ ಬೆಳೆಗೆ ನೀರು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಸ್ವಾಮಿ, ರೈತರ ಕಷ್ಟವನ್ನು ಅರ್ಥ ಮಾಡ್ಕೋಬೇಕು ನೀವು. ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಎರಡನೇ ಬೆಳೆಗೆ ರೈತರಿಗೆ ನೀರು ಕೊಟ್ಟ ನಿಮ್ಮನ್ನ ನೆನೆಸ್ತಾರ, ಇಲ್ಲದಿದ್ರೆ ನಿಮಗ ಮುಂದಿನ ಚುನಾವಣೆಯಲ್ಲಿ ತಕ್ಕ ಉತ್ತರ ಕೊಡ್ತಾರ. ಇವತ್ತಿನ ರೈತರು ಸಾಮಾನ್ಯ ತಿಳ್ಕೊಬೇಡಿ. ರೈತರು ರೈತರ ಹಾಕಿ ರೈತರು ಬೆಳೆದಂತ ಅನ್ನನೇ ತಿಂತೀರಿ, ರೈತರ ಬಗ್ಗೆ ಕಾಳಜಿ ಇಲ್ಲ. ಯಾಕೆ?
ಇಂದು ಎಲ್ಲ ರೈತ ಮುಖಂಡರು ಹಾಗೂ ದಲಿತ ಮುಖಂಡರು ಇವತ್ತು ರೋಡಿಗೆ ಇಳಿದು ಪ್ರತಿಭಟನೆ ಮಾಡುವಂತ ಬೆಳೆದಂತ ರೈತರು ನಮ್ಮ ಗಂಗಾವತಿ ಇರ್ಬೋದು, ಕಂಪ್ಲಿ ಇರ್ಬೋದು, ರಾಯಚೂರು ಇರ್ಬೋದು, ಕಾಟಗಿ ಇರ್ಬೋದು, ಈ ಎಲ್ಲ ರೈತರು ಇವತ್ತು ಬಹಳ ಕಷ್ಟದಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಸತತ ಹದಿನೈದು ದಿನಗಳಿಂದ ಅಕಾಲಿಕ ಮಳೆಯಿಂದಾಗಿ ಭತ್ತ ಬೆಳೆದಂತ ರೈತರು ಎಲ್ಲ ನೆಲ್ಲನ್ನ ಇವತ್ತು ನೆಲಕ್ಕೆ ಬೆಳೆಯುವಂತ ಕೆಲಸ ಆಯಿತು. ಇವತ್ತು ಭತ್ತದ ಕೇಂದ್ರವನ್ನ ತೆಗೆಯುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ತುಂಗಭದ್ರಾ ನದಿ ನಮ್ಮ ಗಂಗಾವತಿಯ ಎಡಭಾಗದಲ್ಲಿ ಇದೆ. ನಮ್ಮ ತಾಯಿ ಗಂಗಮಾತೆ ಇವತ್ತು ಅನ್ನ ಅಂದ್ರೆ
ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡೋದಿದೆ. ಎಲ್ಲರೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರೂ ಕೂಡ ಆ ಜವಾಬ್ದಾರಿಯನ್ನು ವಹಿಸಿ ಪ್ರಮುಖರಷ್ಟೇ ಮಾತಾಡ್ತಾರೆ. ಯಾಕಂದ್ರೆ ಈ ರಸ್ತೆ ಮೇಲೆ ನಿಲ್ಲೋದು ಸರಿಯಲ್ಲ. ಹಾಗಾಗಿ ಪ್ರಮುಖವಾಗಿ ಮಾತಾಡೋರಿಗೆ ಒಂದು ಇಬ್ಬರು ಮೂವರು ಮಾತಾಡಿದ ನಂತರ ಮಾನ್ಯ ತಹಸೀಲ್ದಾರಿಗೆ ಮನವಿ ಕೊಡಲಾಗುವುದು. ಹಾಗಾಗಿ ಪಪ್ಪಣ್ಣ ನಾಯಕ್ ಅವರು ಮಾತಾಡ್ಬೇಕಂತ ಕೇಳ್ಕೊತಾರೆ.
ಇದೀವಿ ಅಂದ್ರೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು. ಇವತ್ತಿನ ದಿನ ಬೆಳಗಾವಿಯಲ್ಲಿ ಏಳೆಂಟು ದಿನಗಳಿಂದ ನಮ್ಮ ರೈತರು ಹಗಲು ಇರುಳು ಎನ್ನದೆ
ಸ್ಟೇಟ್ ಇಶ್ಯೂ ಇರೋದ್ರಿಂದ ಮಾನ್ಯ ತಹಶೀಲ್ದಾರ್ ಬಂದು ಮನವಿ ತಗೋಬೇಕು. ದಯವಿಟ್ಟು ಪೊಲೀಸ್ ಇಲಾಖೆ ನಾವು ಈ ಕೇಳಿಕೊಳ್ಳೋದಷ್ಟೇ, ಮಾನ್ಯ ತಹಶೀಲ್ದಾರ್ ಬರ್ಬೇಕಂತ ವಿನಂತಿಯನ್ನು ಮಾಡ್ಕೊಂತ ಇದ್ದೀವಿ. ಇದು ಗಂಭೀರವಾಗಿ ಪ್ರಶ್ನೆ ಇರೋದ್ರಿಂದ.
ಈ ಹೋರಾಟ ನಾವು ರೈತರು ಇವತ್ತು ಏನು ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ನಾಚಿಕೆ ಆಗ್ಬೇಕು. ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀರಿ. ಇವತ್ತಿನ ದಿನ ರೈತರಿಗೆ ಒಂದು ಬೆಂಬಲ ಬೆಲೆ ಇಲ್ಲ, ಕನಿಷ್ಠ ಬೆಂಬಲ ಬೆಲೆ ಇಲ್ಲ. ಒಂದು ಕಬ್ಬಿಗೆ.